ನಮಸ್ತೆ ವೀಕ್ಷಕರೇ, ನಿಮಗೆಲ್ಲ Kannada Jyothi YouTube ಚಾನಲ್ಗೆ ಸ್ವಾಗತ. ಈ ದಿನ ನಾವು ವರ್ಣಮಾಲೆಯ ಬಗ್ಗೆ ತಿಳ್ಕೊಳ್ಳೋಣ. ಕನ್ನಡ ವರ್ಣಮಾಲೆಯಲ್ಲಿ ನಲವತ್ತೊಂಬತ್ತು ಅಕ್ಷರಗಳಿವೆ. ಕನ್ನಡ ವರ್ಣಮಾಲೆಯನ್ನು ಮೂರು ವಿಧಗಳಾಗಿ ವಿಂಗಡಿಸಲಾಗಿದೆ. ಮೊದಲನೇದಾಗಿ ಸ್ವರಗಳು, ಯೋಗವಾಹಗಳು ಮತ್ತು ವ್ಯಂಜನಗಳು. ಸ್ವರಗಳು ಹದಿಮೂರಿರುತ್ತೆ, ವ್ಯಂಜನಗಳು ಯೋಗವಾಹಗಳು ಎರಡು, ವ್ಯಂಜನಾಕ್ಷರಗಳು ಮೂವತ್ತ್ನಾಲ್ಕು ಅಕ್ಷರಗಳಿರುತ್ತೆ. ಸ್ವರಗಳನ್ನು ಮತ್ತೆ ಹ್ರಸ್ವಸ್ವರಗಳು ಮತ್ತು ದೀರ್ಘಸ್ವರಗಳೆಂದು ಎರಡು ವಿಧಗಳಾಗಿ ವಿಂಗಡಣೆ ಮಾಡಿದ್ದಾರೆ. ಯೋಗವಾಹಗಳು ಅನುಸ್ವರ ಮತ್ತು ವಿಸರ್ಗ. ಅಮ್ಮನ್ನ ಅನುಸ್ವರವೆಂದು, ಅಹಾವನ್ನು ವಿಸರ್ಗವೆಂದು ಹೇಳಲಾಗುತ್ತದೆ. ವ್ಯಂಜನಗಳನ್ನು ವರ್ಗೀಯ ವ್ಯಂಜನಗಳು, ಅವರ್ಗೀಯ ವ್ಯಂಜನಗಳೆಂದು ಎರಡು ವಿಧಗಳಾಗಿ ವಿಂಗಡಣೆ ಮಾಡಲಾಗಿದೆ. ವ್ಯಂಜನಾಕ್ಷರಗಳನ್ನು ಮತ್ತೆ ಅಲ್ಪಪ್ರಾಣಾಕ್ಷರಗಳು, ಮಹಾಪ್ರಾಣಾಕ್ಷರಗಳು, ಅನುನಾಸಿಕಗಳೆಂದು ಮೂರು ವಿಧಗಳಾಗಿ ವಿಂಗಡಿಸಲಾಗಿದೆ. ಸ್ವರಗಳು ಸ್ವರಗಳು ಹದಿಮೂರಿರುತ್ತೆ. ಅವು ಯಾವುದಪ್ಪ ಅಂತ ಹೇಳಿದ್ರೆ ಆ ಇಂದ ಔವರೆಗಿನ ಅಕ್ಷರಗಳು. ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ. ಹ್ರಸ್ವಸ್ವರಗಳು. ಹ್ರಸ್ವಸ್ವರಗಳು ಅಂತ ಹೇಳಿದ್ರೆ ಕಡಿಮೆ ಕಾಲಾವಧಿಯಲ್ಲಿ ಉಚ್ಚಾರಣೆ ಮಾಡುವ ಅಕ್ಷರಗಳು ಹ್ರಸ್ವಸ್ವರಗಳು. ಅಂದರೆ ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳು. ಅ, ಇ, ಉ, ರು, ಎ, ಓ ಈ ಆರು ಅಕ್ಷರಗಳು ಹ್ರಸ್ವಸ್ವರಗಳು. ದೀರ್ಘಸ್ವರಗಳು ಆ, ಇ, ಉ, ಎ, I, O, ಔ ಈ ಏಳು ಅಕ್ಷರಗಳು ದೀರ್ಘಸ್ವರಗಳು. ನಂತರ ವ್ಯಂಜನಗಳು. ವ್ಯಂಜನಗಳು ಮೂವತ್ತ್ನಾಲ್ಕು ಅಕ್ಷರಗಳಿರುತ್ತೆ. ಅದರಲ್ಲಿ ವರ್ಗೀಯ ವ್ಯಂಜನಗಳು ಇಪ್ಪತ್ತೈದು, ಅವರ್ಗೀಯ ವ್ಯಂಜನಗಳು ಒಂಬತ್ತು. ವರ್ಗೀಯ ವ್ಯಂಜನಗಳು ಕ, ಖ, ಗ, ಘ, ಞ, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, the, ಧ, ನ, ಪ, ಫ, ಬ, ಭ, ಮ. ನಂತರ ಅವರ್ಗೀಯ ವ್ಯಂಜನಗಳು. ಇವುಗಳು ಒಂಬತ್ತಿರುತ್ತೆ. ಯ, ರ, ಲ, ವ, ಶ, ಷ, ಸ, ಹ, ಳ. ಹೀಗೆ ವರ್ಣಮಾಲೆಯ ಒಂದು ಕಿರುಪರಿಚಯವನ್ನು ನೋಡಬಹುದಾಗಿದೆ. ಧನ್ಯವಾದಗಳು.